ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂಥ ಒಂದು ಮುಖ್ಯವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಎಲ್ಲರದು ಕೇವಲ ಒಂದೇ ಒಂದು ಪ್ರಶ್ನೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜೆ ಪಿ ಎಮ್ ಮತ್ತು ಜೆ ಎಸ್ ಎ ಹುದ್ದೆಗಳ ರಿಸಲ್ಟ್ ಅಥವಾ one is to one list ಯಾವಾಗ ಅಂತ ಎಲ್ಲರದು ಒಂದೇ ಪ್ರಶ್ನೆ. ನೋಡಿ ಸ್ನೇಹಿತರೆ, ಈ ಒಂದು ಪ್ರಶ್ನೆ ಸಾಮಾನ್ಯವಾಗಿ physical ಯಾರು ಪಾಸ್ ಮಾಡಿದ್ದೀರಿ ಎಲ್ರಿಗೂ ಬರುವಂಥದ್ದು. ಯಾವಾಗ ಬಿಡ್ತಾರೆ, ಯಾವಾಗ ಬಿಡ್ತಾರೆ, ಯಾವಾಗ ಬಿಡ್ತಾರೆ ಅಂತ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀರಿ. ಹೌದು ಸ್ನೇಹಿತರೆ, ಕೆ ಪಿ ಟಿ ಸಿ ಎಲ್ಲಿರುವಂತಹ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳ ರಿಸಲ್ಟ್ಗಾಗಿ ಭಾಳಷ್ಟು ಜನ ವೇಟ್ ಮಾಡ್ತಾ ಇದ್ದೀರಿ. ಇನ್ನೂ ಭಾಳಷ್ಟು ಪೇಷನ್ಸಿಂದ ನೀವು ಕಾಯಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇದೀಗ ತಾನೇ physical ಮುಗಿದಿದೆ. ಕೇವಲ ಜೆಸ್ಕಾಮ್ ಇದೀಗ ತಾನೇ ಮುಗಿತಾ ಬಂದಿದೆ. ಇನ್ನೂ ಇವತ್ತು ಇದ್ದಿರ್ಬೋದು, ಆದರೆ ಎಲ್ಲ ಹೆಸ್ಕಾಮ್ಗಳ physical ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಈಗ ಲಿಸ್ಟ್ ಬಿಡುವುದು ಮಾತ್ರ ಬಾಕಿ ಇದೆ. ಒಂದರಿಷ್ಟು ಒನ್ ಲಿಸ್ಟ್ ಬಿಡುವುದು ಮಾತ್ರ ಬಾಕಿ ಇದೆ. ಈ ಒಂದರಿಷ್ಟು ಒನ್ ಲಿಸ್ಟನ್ನು ಸುಮಾರು ಮೂರರಿಂದ ನಾಲ್ಕು ತಿಂಗಳ ಕಾಲ ತೆಗೆದುಕೊಳ್ತಾರೆ. ಏಕೆಂದರೆ ನೀವು ನೋಡ್ಬೋದು, ಎಲ್ಲ ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ತಯಾರು ಮಾಡಬೇಕಂದ್ರೆ ಸಮಯ ತೆಗೆದುಕೊಳ್ಳುತ್ತೆ. ರೋಸ್ಟರ್ ಆಗಿರ್ಬೋದು, ನೇಮಕಾತಿ ದಾಖಲಾತಿ ಆಗಿರ್ಬೋದು, ಮತ್ತು ಇತರೆ ಮಾಹಿತಿಗಳನ್ನು ರವಾನೆ ಮಾಡುವುದು ರವಾನೆ ಮಾಡಿಕೊಂಡು ಅದಾದ ನಂತರ ನಿಮ್ಮ ಒಂದು ಸೆಲೆಕ್ಷನ್ ಲಿಸ್ಟನ್ನು ರೆಡಿ ಮಾಡಿ ಒಂದು ಟೈಮ್ ಮೂಲಕ ನಿಮಗೆ ಒಂದು ಡೇಟ್ಗೆ ಅನೌನ್ಸ್ ಮಾಡ್ತಾರೆ. ಒಂದು ಡೇಟ್ ಮಾತು ಇದು ಕೆ ಪಿ ಟಿ ಸಿ ಎಲ್ನಲ್ಲಿರುವಂಥ ಈ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳ ಲಿಸ್ಟ್ ಈಗಾಗಲೇ ಏನು ರೆಡಿ ಆಗ್ತಾ ಇದೆ. ನೀವು ಅಂದ್ಕೊಂಡಂಗೆ ಇನ್ನಷ್ಟು ದಿನ ತೆಗೆದುಕೊಳ್ಳುತ್ತೆ. ಅವರಿಗೂ ಕೂಡ ಬೇಗನೆ ಮುಗಿಸುವಂಥ ಒಂದು ಆದೇಶ ಇದೆ, ಆದರೂ ಸ್ವಲ್ಪ ಸಮಯ ತೆಗೆದುಕೊಂಡೇ ತೆಗೆದುಕೊಳ್ಳುತ್ತೆ. ಹಾಗಾಗಿ ಎಲ್ಲರೂ ಕಾಮಾಗಿ ಕಾಯಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಸುಮಾರು ಮೂರು ಅಥವಾ ಬೇಗನೆ ಬಿಟ್ಟರೆ ಎರಡೇ ತಿಂಗಳು ಆಗ್ಬೋದು ಅಥವಾ ಮೂರು ತಿಂಗಳಾಗ್ಬೋದು ಅಂತಲೂ ಹೇಳ್ಬೋದು. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್, ಜೂನ್, ಜುಲೈ, ಆಗಸ್ಟ್ ಹೋಗ್ಬೋದು. ಆಗಸ್ಟ್ ಲಾಸ್ಟ್ ವೀಕ್ ಅಥವಾ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ನಿಮ್ಮ ಒಂದು ಒಂದರಿಷ್ಟು ಒಂದು ಲಿಸ್ಟ್ ಬಿಡುವ ಸಾಧ್ಯತೆ ಎಲ್ಲ ಇವೆ. ಹಾಗಾಗಿ ಎಲ್ಲರೂ ಕೂಡ ಸ್ವಲ್ಪ ವೇಟ್ ಮಾಡಿರಿ. ಈಗ ಈಗ ತಾನೇ physical ಮುಗಿದಿದೆ, ಎಲ್ಲರೂ ರೆಸ್ಟ್ ತೆಗೆದುಕೊಳ್ಳಿ. ಆರಾಮಾಗಿ ನೀವು ರೆಸ್ಟ್ ತೆಗೆದುಕೊಂಡು ನಿಮ್ಮ ಒಂದು ಡಾಕ್ಯುಮೆಂಟ್ಸನ್ನು ಕ್ಲಿಯರ್ ಇಟ್ಕೊಳ್ಳಿ.
ಯಾರೆಲ್ಲ ಫಿಸಿಕಲ್ ಪಾಸ್ ಆಗಿದ್ದೀರಿ, ಅವ್ರಿಗೆಲ್ಲರಿಗೂ ಆಲ್ the best ಅಂತ ಹೇಳುತ್ತಾ, ನಿಮ್ಮ ಫ್ಯೂಚರ್ ಭಾಳಷ್ಟು ಸುಂದರವಾಗಿರಲಿ ಮತ್ತು ಸುಖಕರವಾಗಿರಲಿ ಎಂದು ಹಾರೈಸಿ, ನಿಮ್ಮ ಒಂದು ಈ ಒಂದು ಹುದ್ದೆ ಒಂದು ಅಲಂಕರಿಸಿದ ನಂತರ, ಇವತ್ತು ಹುದ್ದೆಗೆ ಆಯ್ಕೆಯಾದ ನಂತರ ನಿಮ್ಮದೇ ಆದಂಥ ಒಂದು ಸೇವೆಯನ್ನು ಈ ದೇಶಕ್ಕೆ ನೀಡಿ ಮತ್ತು ದೇಶದ ಪ್ರಗತಿಗಾಗಿ ನೀವು ಸದಾ ಮಿಡಿ ಮಿಡಿತಾ ಇರಬೇಕು. ಇದು ಎಲೆಕ್ಟ್ರಿಕಲ್ ಹುದ್ದೆ ಇರುವುದರಿಂದ ಭಾಳಷ್ಟು ರೆಪ್ಯುಟೇಷನ್ ಇರುವಂಥ ಹುದ್ದೆ. ಸಣ್ಣ ಪೋಸ್ಟ್, ಗ್ರೂಪ್ ಡಿ ಪೋಸ್ಟ್ ಆದರೂ ಸಹಿತ ಭಾಳಷ್ಟು ರೆಪ್ಯುಟೇಷನ್ ಇರುವಂಥ ಪೋಸ್ಟ್ ಆಗಿದೆ. ಹಳ್ಳಿಗಳಲ್ಲಿ ಜನಸಂಪರ್ಕ ಇರುತ್ತೆ. ನಿಮ್ಮ ನಿಮ್ಮನ್ನು, ನಿಮ್ಮ ಇಲಾಖೆಯನ್ನು ಕೆಲವು ಲೈಟ್ ತೆಗೆದ ನಂತರ ಕೆಲವು ಕಾಲ ಬೈಕೊ ಬೈಕೊಳ್ಬೋದು. ಅದಾದ ನಂತರ ನಿಮ್ಮ ಒಂದು ಬ ಕರೆಂಟ್ ಬಂದ ನಂತರ ಎಲ್ಲರೂ ಸಲಾಮ್ ಹೊಡೆದೇ ಹೊಡೆಯುತ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಕಾಮ್ ಆ್ಯಂಡ್ ಕೂಲಾಗಿ ನಿಮ್ಮ ಒಂದು ಲಿಸ್ಟ್ಗಾಗಿ ವೇಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಲಿಟ್ ಲಿಸ್ಟ್ ಬಿಟ್ಟ ನಂತರ ನಾ ನಾನು ಈ ಇನ್ನೊಂದು ವಿಡಿಯೋ ಮೂಲಕ ತಿಳಿಸಿಕೊಡ್ತೇನೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ಅಪ್ಡೇಟ್. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.